ಸದ್ಭಕ್ತ ವೃಂದದೊಂದಿಗೆ ಕೆಂಗೇರಿ ಕ್ಷೇತ್ರದಲ್ಲಿರುವಂತಹ ಗಯಾ ತೀರ್ಥದ ಒಂದು ಗಂಗಾ ಪೂಜೆ ಹಾಗೂ ಬಾಗಿನ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಸೇರುವಂತಹ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದಗಳು. ಈ ದಿವಸ ಅತ್ಯಂತ ಒಂದು ಸುಮಧುರ ದಿವಸ. ಯಾಕೆ ಅಂತ ಕೇಳಿದರೆ, ಇದು ಅತ್ಯಂತ ಪವಿತ್ರವಾದಂತಹ ಗಯಾ ಸಮಾನವಾದಂತಹ ತೀರ್ಥಕ್ಷೇತ್ರ ಇದು. ಯಾಕಂತಂದ್ರೆ ಮಹಾಸ್ವಾಮಿಯವರಿದ್ದಾಗ ಇಬ್ಬರು ಭಕ್ತರು ಬರ್ತಾರೆ. ಇದೇನೋ ದೊಡ್ಡ ಬಾವಿ ಮಾಡಿಸಿರಿ, ಇದ್ರ ಮಹತ್ವ ಏನು ಅಂತ ಮಹಾಸ್ವಾಮಿಗೆ ಪ್ರಶ್ನೆ ಮಾಡ್ತಾರೆ ಅವರು. ಅವಾಗ ಮಹಾಸ್ವಾಮಿ ಹೇಳ್ತಾರೆ, ಆ ತೀರ್ಥದ ಮಹತ್ವ ಗೊತ್ತಾಗಬೇಕು ಅಂದ್ರೆ ನೀವಿಬ್ಬರು ಇವತ್ತು ಅಲ್ಲಿ ವಸ್ತಿ ಮಾಡಿ ಅಂತ ಹೇಳ್ತಾರೆ ಅವರು. ನೀವು ಆ ಬಾವಿ ಒಳಗ ಅಂದ್ರೆ ಆ ಸಾನ್ನಿಧ್ಯೊಳಗ ಮುಖ ಮಾಡ್ರಿ, ನಿಮ್ಗೆ ಅದ್ರ ಮಹತ್ವ ಗೊತ್ತದ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಅವರು ಮಹಾಸ್ವಾಮಿಯ ಮಾತು ಕೇಳ್ಕೊಂಡು ಇಲ್ಲಿ ವಸ್ತಿ ಬರ್ತಾರೆ. ಅವಾಗ ಏನಾಗ್ತದಂತಂದ್ರೆ ಒಬ್ಬ ಸುವಾಸಿನಿ ಬರ್ತಾಳೆ. ಸುವಾಸಿನಿ ಮತ್ತು ಗೋಮಾತೆ ಅವೆರಡೂ ಬಂದು ಈ ಗಯಾ ತೀರ್ಥದೊಳಗೆ ಗುಪ್ತಾಗಿ ಬಿಡ್ತಾರೆ. ಆ ದೃಷ್ಟಾಂತವನ್ನು ಅವ್ರು ನೋಡ್ತಾರೆ. ಅವಾಗ ಮರುದಿವಸ ಮಹಾಸ್ವಾಮಿ ಹತ್ರ ಹೋಗ್ತಾರೆ. ನೀವು ಹೇಳಿದ್ರಿ, ನಿಮಗೇನು ದೃಷ್ಟಾಂತ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸುವಾಸಿನಿ ಬಂದು ಗುಪ್ತ ಆದ್ರು ಮತ್ತು ಅದ್ರ ಜೊತೆಗಿನ ಗೋಮಾತೆ ಬಂದು ಗುಪ್ತ ಆಯ್ತು ಅಂತ ಹೇಳ್ತಾರೆ. ಅವಾಗ ಮಹಾಸ್ವಾಮಿ ಹೇಳ್ತಾರೆ, ಏನು ಮಹತ್ವ ಅಂತಂದ್ರೆ ಇದು ಗಯಾ ತೀರ್ಥ ಸಮಾನವಾದಂತಹ ಕ್ಷೇತ್ರ. ಅಂದ್ರೆ ಇಲ್ಲಿ ಏನು ಮಹಾಸ್ವಾಮಿ ಕಾಲದಾಗ ಇಲ್ಲಿ ಶ್ರಾದ್ದ ಕರ್ಮ ಮಾಡ್ತಿದ್ರು ಅನ್ನಿಸ್ತದ. ಅವಾಗ ಪಿಂಡಲ್ಲಿ ತೇಲ್ತಿದ್ವು ಅಂತ ಇಲ್ಲಿ. ಅಂದ್ರೆ ಎಲ್ಲಿ ಪಿಂಡ ತೇಲ್ತಂದ್ರೆ ಗಯಾ ಕ್ಷೇತ್ರ ಮಾತ್ರ ಆ ಪ್ರಸಿದ್ಧಿ ಸ್ಥಳ ಅದು. ಅಲ್ಲಿ ಮಾತ್ರ ಪಿಂಡ ತೇಲ್ತಾವ. ಅಂಥ ಒಂದು ಪವಿತ್ರ ಸ್ಥಳ ಇಲ್ಲದ, ಇಲ್ಲಿ ಪಿಂಡ ತೇಲ್ತಿದ್ದು ಅಂತ. ಅದಕ್ಕೆ ಈ ಗಯಾ ಕ್ಷೇತ್ರ ಅಂದ್ರೆ ಇಲ್ಲಿ ಗೋಮಾತಾ ಮತ್ತು ಸಾಕ್ಷಾತ್ ಗಂಗೆನೇ ಇಲ್ಲಿದ್ದಾಳೆ. ಎಷ್ಟೋ ದಿವಸ ಕಾಲವರೆಗೆ ಇದು ಬತ್ತಿ ಹೋಗ್ಬಿಟ್ಟಿತ್ತು. ಸರಿಯಾಗಿ ಮಳೆ ಇಲ್ಲದೆ ನೀರಿಲ್ಲದೆ ಬತ್ತಿ ಹೋಗ್ಬಿಟ್ಟಿತ್ತು. ಒಂದ್ ದಿವಸ ನಮ್ಮ ಧಾರವಾಡ ಭಕ್ತರು ನಾವೆಲ್ಲ ಬಂದು ಏನೂ ಇದ್ದಿದ್ದಿಲ್ಲ ಇಲ್ಲಿ, ಪೂರ ಖಾಲಿ ಅಂದ್ರೆ ಖಾಲಿ ಇತ್ತು. ಊರ ತೆಗ್ನ ಇಳಿದು ಸ್ವಾಮಿ ಪಾದುಕ ಅಲ್ಲಿ ಇಟ್ವಿ ನಾವು. ಇಟ್ಟಲ್ಲಿ ಅಷ್ಟಾಕೊಂಬ ಪೂಜಾ ಮಾಡಿ ಒಂದು ಉಡಿ ತುಂಬಿ ಬಂದ್ ಕೂಡ ಪ್ರವಾಹ ಆತು, ಏನ್ ಗೊತ್ತಿಲ್ಲ, ನೀರು ತುಂಬಾ ತುಂಬಿಟ್ಟು ನೀರು.
ಶಿವತಾಭಿಮಾನಿ ರಾಜಾಧಿರಾಜ ಸದ್ಗುರು ಶ್ರೀ ಶಿವಚಿದಂಬರೇಶ್ವರ ಗುರು ಮಹಾರಾಜ್ ಕಿ ಜೈ.
ಎಷ್ಟೋ ವರ್ಷ ನೀರೇ ಇದ್ದಿದ್ದಿಲ್ಲ, ಎಷ್ಟೋ ಮಳೆ ಆಗಿ ಹೋತು, ಏನೇನೋ ಮಳೆ ಬಂತು, ಏನೇನೋ ಆತು, ಆದ್ರೆ ನೀರು ಯಾವತ್ತೂ ಬಂದಿದ್ದಿಲ್ಲ. ಯಾವಾಗ ನಾವು ಸ್ವಾಮಿ ಪಾದುಕಾಲ್ ಇಟ್ಟು ಅದು ಅಷ್ಟಾಂಗುಮ ಏರಿಸಿ ಒಂದು ಉಡಿ ತುಂಬಿ ಬಂದ್ವಿ ನೋಡ್ರಿ, ಅವಾಗಿಂದ ನೀರು ಇಂತ ಕಡಿಮೆನೇ ಆಗಿಲ್ಲ. ಅಂದ್ರೆ ಆ ಸ್ವಾಮಿ ಸಂಕಲ್ಪ ಇರ್ತದ, ಅದು ಯಾವುದೋ ಸ್ವಾಮಿ ಸಂಕಲ್ಪ ನಡೆಯಂಗಿಲ್ಲ. ತೇನ ವಿನಾ ರಣಮಪಿ ನ ಚಲತಿ ಅಂದಂಗ ಭಗವಂತನ ಆಜ್ಞಾ ಭಗವಂತ ಸಂಕಲ್ಪ ಇಲ್ಲದೆ ಏನೂ ಆಗೋದಿಲ್ಲ. ಆದ್ರೆ ಆ ಸ್ವಾಮಿನೇ ನಮ್ಮ ಬುದ್ಧಿ ಕೊಟ್ಟು ಆ ಪಾದಕಾಲ್ ಇಡಿಸಿ ಪೂಜಾ ಮಾಡಿ ಅಂದ್ಮೇಲೆ ಅವತ್ತಿಂದ ನೀರೇನು ಬಂದದ ಅವಾಗಿಂದ ನೀರು ಹೊತ್ತ ಕಡಿಮೆನೇ ಆಗಿಲ್ಲ ಅದು. ಅಂದ್ರೆ ಅಷ್ಟು ಮಹತ್ವದಂತಹ ಗಯಾ ತೀರ್ಥದ ಈ ದಿವಸ ನಮ್ಮ ಗುಂಡಣ್ಣವ್ರ ಮುಂದಾಳತ್ವದೊಳಗೆ ಎಲ್ಲ ನೀರು ಬಂದು ಸ್ವಚ್ಛ ಮಾಡಿದ್ರು. ಯಾಕಂದ್ರೆ ಮಹಾಸ್ವಾಮಿನ ಬುದ್ಧಿ ಕೊಡ್ತಾನ ಅವ್ರಿಗೆ.
ಯಾಕಂದ್ರೆ ಮಹಾಸ್ವಾಮಿ ಆಜ್ಞೆಲ್ದ ಯಾವುದೂ ಆಗೋದೇ ಇಲ್ಲ. ಅವ್ರನ್ನ ಹರ್ಸೋಣ ಅಂತಂದ್ರೆ ಅವ್ರದ್ದು ಎಷ್ಟೋ ಅವ್ರದ್ದು ಪುಣ್ಯ ಅದ. ಯಾಕಂದ್ರೆ ಅವ್ರ ನಮ್ಮ ಅಜ್ಜರ ಕಾಲದಿಂದ ಶಿಷ್ಯರಾಗಿ ಇಲ್ಲಿ ತನಕ ಗುರುಪೀಠ ಪರಂಪರೆ ಶಿಷ್ಯರಾಗಿ ನಡ್ಕೋತ ಬಂದಾರ ಅಂತಂದ್ರ ಆ ಮಹಾಸ್ವಾಮಿಗಳು ಸೇವಾ ತಗೊಂಡಾನ. ನಿಮ್ಮೆಲ್ಲ ಅವ್ರೊಬ್ಬರ ಬರ್ಲಿಲ್ಲ, ಎಲ್ಲಾ ಭಕ್ತರು ಕರ್ಕೊಂಡು ಬಂದ ಸ್ವಾಮಿ ಕರ್ಕೊಂಡು ಬಂದಾರ ಇಲ್ಲಿ. ಅಂದ್ರೆ ನಿಮ್ದೊಂದು ಭಾಗ್ಯನ ಅದ ಇಲ್ಲಿ. ಅದಕ್ಕೆ ತಾವೆಲ್ಲ ಇಂಥ ಒಂದು ಗಂಗಾ ಪೂಜಾ ಬಾಗಣ ಪೂಜೆಯೊಳಗೆ ಭಾಗಿಯಾಗಿರಿ, ನಿಮಗೂ ಕೂಡ ಆ ಪುಣ್ಯ ಪ್ರಾಪ್ತ ಆಗ್ತದ. ಎಲ್ಲರೂ ಕೂಡ ಮಹಾಸ್ವಾಮಿ ನಾಮಸ್ಮರಣೆ ಮಾಡ್ರಿ. ಆ ಮಹಾಸ್ವಾಮಿ ನಾಮಸ್ಮರಣೆ ಮಾಡಿ ಎಲ್ಲರೂ ಉದ್ಧಾರ ಆಗ್ರಿ ಅಂತ ಹೇಳ್ತಾ ಈ ಒಂದು ಸಂದರ್ಭದೊಳಗ ಒಂದೆರಡು ಮಾತನ್ನು ಮುಗಿಸ್ತೀನಿ.
Jai Chidambara Maharaj ಕಿ ಜೈ.
ದಿವಾಕರ ದೀಕ್ಷಿತ್
ಮಹಾರಾಜ್ ಕಿ ಜೈ.
ತಾಯಿ ಮಾತಾ ಕಿ
ಜೈ.
ಇದೇ ಪ್ರಕಾರ ಕುಂದಗೋಳದಾಗನು ಸಹಿತ ನಮ್ಮ ತಮ್ಮಿರ್ತಾರ. ಅಲ್ಲಿ ಏನ್ ಹೇಳಿದ್ರಂದ್ರ, ಅಲ್ಲಿ ಚಿದಂಬರೇಶ್ವರ ಕಟ್ಟಿಸಿದಂತ ಒಂದು ಸ್ಥಾಪನೆ ಮಾಡಿದಂತ ಶಿವಲಿಂಗ.